ಗುಡ್ ಮಾರ್ನಿಂಗ್ ಸ್ನೇಹಿತರೆ, ನಾನು ನಿಮ್ಮ ಅರುಣ್ ತೀರ್ಥಹಳ್ಳಿ. ನಾನು ಜಾಬ್ದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆ, ಇವತ್ತು ಒಂದು ಜಾಬ್ ಸಿಕ್ಕಿದೆ, ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ವಿಜಯನಗರ ಜಿಲ್ಲೆ ಅಲ್ಲಿ ನೇಮಕಾತಿ ಆಗ್ತಾ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಹೋಮ್ ಗಾರ್ಡ್ಸ್ ಜಾಬ್ ಕರೆದಿದ್ದಾರೆ ಸ್ನೇಹಿತರೆ. ಗೃಹ ರಕ್ಷಕ ದಳದಲ್ಲಿ ಹೋಮ್ ಗಾರ್ಡ್ಸ್ ಜಾಬ್ ಕರೆದಿದ್ದಾರೆ. ಯಾರು ಇಂಟ್ರೆಸ್ಟ್ ಇದ್ದರೆ ನೀವು ಅರ್ಜಿ ಹಾಕ್ಬೋದು. ಇದು ಎಲ್ಲೆಲ್ಲಿ ಕರೆದಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ವಿಜಯನಗರ ಜಿಲ್ಲೆಯಲ್ಲಿ ವಿಜಯನಗರ ಮತ್ತು ಕಮಲಾಪುರ, ಹೊಸಪೇಟೆ ಮತ್ತು ಹಗರಿ ಬೊಮ್ಮನಹಳ್ಳಿ ಮತ್ತು ಹಡ ಹಡಗಲಿ ಅಂತ ಅಲ್ಲಿ ಇಷ್ಟು ಪ್ಲೇಸಲ್ಲಿ ಕರೆದಿದ್ದಾರೆ ಸ್ನೇಹಿತರೆ. ನೀವು ಈ ಪ್ಲೇಸಲ್ಲಿದ್ದರೆ ನೀವು ಈ ಕೆಲಸಕ್ಕೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಹೇಗೆ ಎಲ್ಲಿ ಅರ್ಜಿ ಹಾಕಬೇಕು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ. ವಿ ಎನ್ ಎಸ್ ಕಾಲೇಜ್ ಮೈದಾನ ಅಂತ ಸ್ನೇಹಿತರೆ, ಅಲ್ಲಿ ಆ, ಇದು ಪೆರೇಡ್ ಅಂತ ಮಾಡ್ತಾರೆ. ಆ ಪೆರೇಡಿಗೆ ನೀವು ಅಟೆಂಡ್ ಆಗಬೇಕಾಗತ್ತೆ. ಇದು ವಿ ವಿ ಎನ್ ಕಾಲೇಜನ್ನ ಹತ್ತಿರ ಡಿ ಡಿ ಐ ಕಚೇರಿ ಎದುರುಗಡೆ ಇದೆ ಸ್ನೇಹಿತರೆ ಇದು. ಅಲ್ಲಿ ನೀವು ಪೆರೇಡಿಗೆ ನೀವು ಅಟೆಂಡ್ ಆಗಬೇಕಾಗತ್ತೆ. ಇದು ಸ್ನೇಹಿತರೆ ಮಧ್ಯಾಹ್ನ ಎರಡೂವರೆಯಿಂದ ಸ- ಆ, ಸಂಜೆ ಐದು ಗಂಟೆವರೆಗೂ ಇವರು ನಿಮಗೆ ಇಲ್ಲಿ ಲಭ್ಯ ಇರ್ತಾರೆ. ಇವರಿಗೆ ನಿಮ್ಮ ಅಡ್ರೆಸ್ಸು ಇದೆಲ್ಲ ಕೊಡಬೇಕಾಗತ್ತೆ ಸ್ನೇಹಿತರೆ. ಮತ್ತು ಇದು ಜನವರಿ ಇಪ್ಪತ್ನಾಲ್ಕರವರೆಗೂ ಟೈಮ್ ಇದೆ ಸ್ನೇಹಿತರೆ. ಅಷ್ಟರವರೆಗೆ ನೀವು ಅಷ್ಟರೊಳಗೆ ನೀವು ಈ ಹುದ್ದೆಗೆ ಅರ್ಜಿ ಹಾಕಬೇಕಾಗತ್ತೆ. ಇದು ಸ್ನೇಹಿತರೆ ಕೆಲವು ಕಡೆ ಕಾಯಂ ಇರಲ್ಲ ಕೆಲಸ, ಇದನ್ನು ನೀವು ನೋಡ್ಕೋಬೇಕಾಗತ್ತೆ. ಹೋಮ್ ಗಾರ್ಡ್ಸ್ ಜಾಬು ಕೆಲವು ಕಡೆ ಕಾಯಂ ಸಿಗತ್ತೆ. ನಮ್ಮ ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ನೇಹಿತರೆ, ಈಗ ಭದ್ರಾವತಿ, ಶಿವಮೊಗ್ಗ ಅಲ್ಲೆಲ್ಲ ಡ್ಯೂಟಿ ಕಾಯಂ ಸಿಗ್ತಾ ಇದೆ. ಆದರೆ ನಮ್ಮ ತೀರ್ಥಹಳ್ಳಿಯಲ್ಲಿ ಕಾಯಂ ಸಿಗ್ತಾ ಇಲ್ಲ. ಈಗೆಲ್ಲ ಪ್ರಾಬ್ಲಮ್ ಇದೆ. ನೀವೇನಾದರೂ ಜಮೀನು ಗಿಮೀನು ಇದ್ದರೆ ತೊಂದರೆ ಇಲ್ಲ ಸ್ನೇಹಿತರೆ, ಈ ಜಾಬಿಗೆ ಅರ್ಜಿ ಹಾಕ್ಬೋದು. ಎರಡು ಎಕರೆ ಜಮೀನು ಇದ್ದರೆ ತೊಂದರೆ ಇಲ್ಲ. ಮತ್ತು ಇದನ್ನೇ ನಂಬ್ಕೊಂಡ್ರೆ ಕಷ್ಟ ಆಗ್ಬೋದು ನೋಡಿ ಸ್ನೇಹಿತರೆ. ಮತ್ತು ಅವರ ಫೋನ್ ನಂಬರ್ ಇದೆ ಸ್ನೇಹಿತರೆ, ಅವರು ಫೋನ್ ಮಾಡಿ ವಿಚಾರಿಸಿ ಸ್ನೇಹಿತರೆ. ಇದು ಕಾಯಂ ಡ್ಯೂಟಿ ಸಿಗತ್ತಾ ಹೇಗೆ ಅಂತ ಅವ್ರಿಗೆ ಫೋನ್ ಮಾಡಿ ವಿಚಾರಿಸಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಅದೇ ಕಾಯಂ ಸಿಕ್ಕಿಲ್ಲ ಅಂದರೆ ನೋಡಿ ಸ್ನೇಹಿತರೆ, ನಿಮ್ದು ಬೇರೆ ಏನಾದ್ರು ಬಿಸ್ನೆಸ್ ಇದ್ದರೆ ತೊಂದರೆ ಇಲ್ಲ, ಮತ್ತು ಇದನ್ನೇ ನಂಬ್ಕೊಂಡಿರೋಕ್ಕಾಗಲ್ಲ. ನೋಡಿ ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಅಕೌಂಟ್ನ ಫಾಲೋ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.